ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಪ್ರತಿಷ್ಠಿತ ಶಾಲೆಗಳ ದಾಖಲಾತಿಗೆ ಮೀನಾ ಮೇಷ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆ. ಗಂಗಾವತಿ: ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಕಡುಬಡವರ ಪ್ರತಿಷ್ಠಿತ ಶಾಲೆಗಳ ದಾಖಲಾತಿಗೆ ಸಂಬಂಧಿಸಿದಂತೆ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯಲ್ಲಿ ಹಲವು ಲೋಪ ದೋಷಗಳು ಕಂಡುಬಂದಿದ್ದು, ಅವುಗಳ ಬಗ್ಗೆ ಮಾಹಿತಿ ಕೇಳಲು ಹೋದರೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ನಡೆದುಕೊಳ್ಳುತ್ತಿದ್ದಾರೆ. ಇದನ್ನು ದಲಿತ ಸಂಘಟನೆ ಒಕ್ಕೂಟವು ಸದಸ್ಯರು ಮಂಗಳವಾರ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘದ ಮುಖಂಡರಾದ ಮರಿಸ್ವಾಮಿ ಮಾತನಾಡುತ್ತಾ, ಪ್ರತಿಷ್ಠಿತ ಶಾಲೆಗಳ ಮಕ್ಕಳ ಪ್ರವೇಶ ಪರೀಕ್ಷೆಗಳು ನಡೆಸುತ್ತಿರುವ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಇಲ್ಲದೆ ಮತ್ತು ಭಾವಚಿತ್ರ ಇಲ್ಲ, ಪರೀಕ್ಷೆ ಬರೆದ ಪ್ರಶ್ನೆ ಪತ್ರಿಕೆ ನೀಡುತ್ತಿಲ್ಲ. ಹೀಗಾಗಿ ಹಲವು ಲೋಪದೋಷಗಳು ಕಂಡುಬಂದು ಇದರಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಮಕ್ಕಳ ಶಿಕ್ಷಣ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ ಎಂದು ಗಂಭೀರವಾಗಿ ಆರೋಪ ಮಾಡಿದರು. ಗಂಗಾವತಿ ವಿಧಾನಸಭಾ ಕ್ಷೇತ್ರ ಮತ್ತು ಕನಕಗಿರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಇಲಾಖೆವಾರು ವ್ಯಾಪಕವಾಗಿ ಭ್ರಷ್ಟಾಚಾರ ನಡೆಯುತ್ತಿದ್ದು, ಸಾಯಿನಗರದ ವಸತಿ ನಿಲಯಗಳಲ್ಲಿ ಲಕ್ಷಾಂತರ ರೂಪಾಯಿ ಗೋಲ್ಮಾಲ್ ಜರುಗಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ವಿಚಾರ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುರೇಶ್ ಮಾನಾಳಿ ಮತ್ತು ಛಲವಾದಿ ಮಹಾದೇವಪ್ಪ, ಯಮನಪ್ಪ, ಗೋಪಿ ಇತರರು ಈ ಇಲಾಖೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ಪ್ರತಿಭಟನೆಯಲ್ಲಿ ನಡೆಸಿದರು.
ಸಾಲಿನ ಪ್ರತಿಷ್ಠಿತ ಶಾಲೆಗಳಿಗೆ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ಮತ್ತು ಇಲ್ಲಿ ಹಗರಣ ಕೂಡ ನಡೆದಿದೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗಿದೆ. ಇಲ್ಲಿ ಏನಂತಂದ್ರೆ, ಇದೇ ತಿಂಗಳು 17ನೇ ತಾರೀಕಿಗೆ ಈ ಪ್ರತಿಷ್ಠಿತ ಶಾಲೆಗಳಿಗೆ ಪ್ರವೇಶಾತಿಯ ಪರೀಕ್ಷೆ ನಡೆದಿತ್ತು. ಈ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ನೀಡಬೇಕಾದ ಹಾಲ್ ಟಿಕೆಟ್ ಅಲ್ಲಿ ಒಂದು ಫೋಟೋ ಇಲ್ಲ, ಆಮೇಲೆ ಅವ್ರದ್ದು ಸೀನ್ ಇಲ್ಲ, ಸಿಗ್ನೇಚರ್ ಇಲ್ಲ, ಯಾವ್ದು ಇಲ್ದಾರೇನೆ ಸೊ ಈ ತರ ಒಂದು ಹಾಲ್ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಇದೇ ತರ ಇದು ಗೋಲ್ಮಾಲ್ ಆಗಿದೆ. ಇದು ಇಲ್ಲಿ ಯಾರು ಬೇಕಾದ್ರೂ ಕೂಡ ಪರೀಕ್ಷೆ ಬರೆಯುವಂತ ಅವಕಾಶನ ಅವರು ಮಾಡಿಕೊಟ್ಟಿದ್ದಾರೆ. ಇದನ್ನ ಪ್ರಶ್ನೆ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ನೀವು ಅಲ್ಲಿ ಕೂಡ್ಬೇಡ್ರಿ, ಅಲ್ಲಿ ಕೂಡ್ರಿ, ಇಲ್ಲಿ ಕೂಡ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ. ಅದನ್ನ ಕೇಳಿದಂತಹ ಪೇರೆಂಟ್ಸ್ಗಳಿಗೆ ಕೂಡ ಇವರಿಗೆ ಸರಿಯಾದ ಉತ್ತರ ಕೂಡ ಕೊಟ್ಟಿರುವುದಿಲ್ಲ. ಹಾಗಾಗಿ ಇಲ್ಲಿ ಈ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇದನ್ನ ಪರಿಶಿಷ್ಟ ಜಾತಿ ಮಕ್ಕಳಿಗೆ, ವರ್ಗದ ಮಕ್ಕಳಿಗೆ ತುಂಬಾ ಅನ್ಯಾಯ ಮಾಡಿದ್ದಾರೆ. ಇದನ್ನ ನಾವು ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ, ದಲಿತ ಸಂಘಟನಾ ಸಮಿತಿ ಭೀಮವಾದ ಇಂದ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕು. ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ ಇದನ್ನ ಮರು ಪರೀಕ್ಷೆಯನ್ನು ಮಾಡಲೇಬೇಕು. ಇದರಲ್ಲಿ ದೊಡ್ಡ ಹಗರಣ ಆಗಿದೆ. ಈಗ ಹಾಗಾಗಿ ಇದನ್ನ ನಾವು ಇದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದನ್ನ ತಡಿಲೇಬೇಕು, ಮರು ಪರೀಕ್ಷೆ ಮಾಡಲೇಬೇಕಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ದೀವಿ.
ಆ ರಿಸಲ್ಟ್ ಏನಾಗಿದೆ ಅಂತನೂ ಆ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಮಾಹಿತಿ ಕೇಳಲು ಸಮಾಜ ಕಲ್ಯಾಣ ಇಲಾಖೆಗೆ ಹೋದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸರಿಯಾಗಿ ಆ ವಿದ್ಯಾರ್ಥಿ ಪೇರೆಂಟ್ಸ್ಗೆ ರೆಸ್ಪಾನ್ಸ್ ಮಾಡದೆ, ಏ ಹಂಗಾಗಿತ್ತು ಹಿಂಗಾಗಿತ್ತು ಅಂತ ಯಾವುದೋ ಒಂದು ಕತೆಗಳನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತು ಬಡವರ ವಿದ್ಯಾರ್ಥಿಗಳು ಓದ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಇಂಥ ಅಧಿಕಾರಿಗಳು ಬಡವರ ವಿದ್ಯಾರ್ಥಿಗಳನ್ನ ತುಳಿತಾ ಇದ್ದಾರೆ. ಇದಕ್ಕೆ ಸರಿಯಾದ ಕ್ರಮಗಳನ್ನು ಸರಿಯಾದ ಒಬ್ಬ ನಮ್ಮ ಹೋರಾಟಗಾರರು ಎಲ್ಲ ಸೇರಿ ಈ ಹೋರಾಟವನ್ನು, ಈ ಹಗರಣವನ್ನು ತಡೆಯಲು ಇನ್ನು ಈ ಪರೀಕ್ಷೆಯನ್ನು ಮರು ಪರೀಕ್ಷೆ ಮಾಡಬೇಕಂತಂದು ಈ ಹೋರಾಟ ಮಾಡ್ತಾ ಇದ್ದೀವಿ. ಬಡ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕಂತ ಹೋರಾಟ ಮಾಡ್ತಿದ್ದೀವಿ. ಇದು ಆದಷ್ಟು ಬೇಗನೆ ನಮ್ಮ ಅಧಿಕಾರಿಗಳು ಬಂದು ಇದರ ಬಗ್ಗೆ ಇಲ್ಲಿ ಬಂದು ಮಾತಾಡಬೇಕು. ಅಲ್ಲಿವರೆಗೆ ನಾವು ಈ ಹೋರಾಟ ನಿಲ್ಲಿಸಲ್ಲ ಅಂತ ಹೇಳಿ ನನ್ನ ಮಾತುಗಳನ್ನು.
ಪ್ರತಿಷ್ಠಿತ ಮಕ್ಕಳಿಗೆ ಪ್ರವೇಶ ಪರೀಕ್ಷೆ 17/5/2025ರಂದು ಇದ್ದು, ಅಲ್ಲಿ ಕೆಲವೊಂದು ಮಕ್ಕಳನ್ನು ಸೀಲ್ ಹಾಕಿ ಸಹಿ ಮಾಡಿ ಇದೇ ಸಮಾಜ ಕಲ್ಯಾಣ ಇಲಾಖೆಯವರು ಕೊಟ್ಟಿದ್ದಾರೆ. ಕೆಲವೊಂದು ಮಕ್ಕಳಿಗೆ ಸೀಲ್ ಹಾಕಿಲ್ಲ, ಏನಿಲ್ಲ, ಖಾಲಿ ಇದು ಪರೀಕ್ಷಾ ಇದು ಕೊಟ್ಟಿದ್ದಾರೆ, ಪರೀಕ್ಷೆ ಬರೆಯಕ್ಕೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ. ಇನ್ನು ಉಳಿದಂಥ ಮಕ್ಕಳಿಗೆ ಯಾವುದೇ ಇದು ಮಾಡಿಲ್ಲ. ಅಲ್ಲಿ ಹೋಗಿ ನಾವು ಇದು ಮಾಡಿದ್ರೆ ಜಿಲ್ಲಾ DD ಬಂದು ಅಲ್ಲಿ ಸ್ಕೂಲ್ ಟೀಚರ್ ಏನು ಹೇಳಿದ್ರು, ನಮ್ಗೆ ಯಾವ ಹುಡುಗರು ಸಹಿ ಮಾಡಿಲ್ಲ, ಸೀಲ್ ಹಾಕಿಲ್ಲ, ಅವ್ರಿಗೆ ಪರೀಕ್ಷೆ ಬರೆಯೋಕೆ ಅನುಮತಿ ಕೊಡಲ್ಲ ಅಂತೇಳಿ ನಮ್ಗೆ ಕೂಡ ವಾದ ಮಾಡಿದ್ರು. ಅಲ್ಲಿ ವಾದ ಮಾಡಿದ್ವಿ, ಅಲ್ಲಿ TV ಅವರು ಅಲ್ಲಿ ಲೋಕಲ್ಲರೆಲ್ಲ ಇದು ಮಾಡಿದ್ದಾರೆ. ಬಟ್ ಅದಾದ ಮೇಲೆ ನಮ್ಗೆ DD ಬಂದು ನಾನು ಎಲ್ಲ ಮಕ್ಕಳಿಗೂ ಪರೀಕ್ಷೆ ಬರೆಯೋಕೆ ಅನುಕೂಲ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅನುಕೂಲ ಮಾಡಿಕೊಡ್ತೇವೆ ಅಂತ ಹೇಳಿ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಏನಂದ್ರೆ ಅದರಲ್ಲಿ ಅವ್ಯವಹಾರ ನಡೆದಿದೆ. ಏನಂದ್ರೆ ಅದರಲ್ಲಿ ಪರೀಕ್ಷೆ ಬರೆದಂಥ ಇದರಲ್ಲಿ ನಮಗೆ ಪತ್ರಿಕೆ ಪ್ರಶ್ನೆ ಪತ್ರಿಕೆಯನ್ನು ನಮ್ಗೆ ವಾಪಸ್ ಕೊಡಬೇಕಾಗಿತ್ತು ಅವರು. ಅದು ಯಾವುದು ನಮಗೆ ಕೊಟ್ಟಿಲ್ಲ. ನಮ್ಮ ಮಕ್ಕಳು ಹೋದ್ರು, ಪರೀಕ್ಷೆ ಬರೆದ್ರು, ಬಂದರು, ಯಾವುದೇ ಆಧಾರ ಇಲ್ಲ. ನಮ್ಮ ಮಕ್ಕಳು ಬರೆದಿದ್ದಾರೋ ಬರೆದಿಲ್ಲ ಅನ್ನೋದಕ್ಕೆ ಯಾವುದೇ ಒಂದು ಆಧಾರ ಕೊಟ್ಟಿಲ್ಲ ಈ ಸಮಾಜ ಕಲ್ಯಾಣ ಇಲಾಖೆಯವರು. ಅಲ್ಲಿ ಸ್ಕೂಲ್ನವರು ಮತ್ತು ಇವರು ಸೇರಿ ಏನು ಮಾಡ್ಯಾರ ಅಂತೇಳಿ ಅದು ಒಳಗಿಂದ ಒಳಗೆ ಒಂದು ಇದು ಮಾಡಿ ತಮಗೆ ಬೇಕಾದಂಥ ವ್ಯಕ್ತಿಗಳಿಗೆ ತಾವು ಆಯ್ಕೆ ಮಾಡಿ ಇದು ಮಾಡಿದ್ದಾರೆ, ಭ್ರಷ್ಟಾಚಾರದ ಮೂಲಕ ಇದು ಮಾಡಿದ್ದಾರೆ. ಇದೇ ರೀತಿ ಆತಂದ್ರೆ ಮುಂದಿನ ದಿನದಲ್ಲಿ ಪರಿಶಿಷ್ಟ ಜಾತಿಯ ಮಕ್ಕಳು, ಅತಿ ಹಿಂದುಳಿದ ಬಡವರ ಮಕ್ಕಳು ಮಾತ್ರ ಇದರಲ್ಲಿ ಪಾಲ್ಗೊಳ್ಳಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ನಾಲ್ಕು ಮಂದಿ ನಾಲ್ಕು ಜನ ಅಡ್ಡಾಡುವಂಥ ಮಕ್ಕಳಿಗೆ ಮಾತ್ರ ಇದರಲ್ಲಿ ಅವಕಾಶ ಕೊಡುವಂಥ ಒಂದು ಸಾಧ್ಯತೆ ಸಮಾಜ ಕಲ್ಯಾಣ ಇಲಾಖೆಯವರು ಮಾಡಿದ್ದಾರೆ. ಇದೇ ರೀತಿ ಆತಂದ್ರೆ ಮುಂದೊಂದು ದಿನ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ದಲಿತರೆಲ್ಲ ಸೇರಿ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮಕ್ಕಳಿಗೆ ಭಾಳ ಅನ್ಯಾಯ ಮಾಡಿದೆ. ಯಾಕಂದರೆ ಈ ಮುರಾರ್ಜಿ ನವೋದಯ ಎಂಥ ಸ್ಕೂಲ್ ಮಾಡ್ಬೇಕಾದ್ರೆ OMR seat ಥರ ಕೊಡ್ತಾರೆ. ಇವ್ರು ಯಾವ ಥರ ಮಾಡ್ತಾರೆ ಅಂದರೆ ಅಲ್ಲೇ ಅದರಲ್ಲಿ ಆನ್ಸರ್, ಅದರಲ್ಲೇ ಸೀಟ್. ಮಕ್ಕಳು ಯಾವ ಥರ ಎಕ್ಸಾಮ್ ಬರ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಅವ್ರು ಏನೇನೋ ಬರೆದಾರೆ ಗೊತ್ತಾಗ್ತಿಲ್ಲ. ಈಗ ಮಕ್ಕಳಿಗೆ ತಾವು ಬರೆದಂಥ ಎಕ್ಸಾಮ್ನಲ್ಲಿ OMR seat ಅಂತ ಕೊಟ್ಟಿರ್ತಾರೆ. OMR seat ಇದರಲ್ಲಿ ಯಾವುದೇ ಥರ ಇಲ್ಲ. ಇಲ್ಲಿ ಬಂದಂಥ ರಿಸಲ್ಟ್ ಬಂದ ನಾವು ಕೇಳಿದ್ರೆ ಕೇವಲ 35 ಜನ ಮಾತ್ರ ಸೆಲೆಕ್ಟ್ ಮಾಡಿದ್ದಾರೆ. ನಾವು ಉಳಿದ ಮಕ್ಕಳಿಗೆ ಕೇಳಿದ್ರೆ ಅವ್ರ ರಿಸಲ್ಟೇ ಗೊತ್ತಿಲ್ಲ ಅಂತಾರೆ. ಸೆಲೆಕ್ಟ್ ಮಾಡಿ ಹಾಕಿದ್ರು ಅಂತ ಹೇಳ್ತಾರೆ. ಅವ್ರು ನೋಡಿದ್ರೆ ಹೋದ ವರ್ಷ ಕೊಟ್ಟರಲ್ಲಿ ಎಲ್ಲ ಮಕ್ಕಳದು ಆನ್ಸರ್ ಶೀಟ್ ಕೊಟ್ಟಿದ್ರು. ಎಲ್ಲ ಮಕ್ಕಳು ಇಷ್ಟು ಮಕ್ಕಳು ಆನ್ಸರ್ ಅಂಕ ತೊಗೊಂಡಿದ್ದಾರೆ ಅಂತ ಎಲ್ಲ ಕೊಟ್ಟಿದ್ರು. ಈ ಸರಿ ಯಾವುದೇ ರೀತಿ ಕೊಟ್ಟಿಲ್ಲ, ಸೆಲೆಕ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಟೋಟಲ್ ಆಗಿ 35 ಜನ ಹಾಕ್ಬಿಟ್ಟಿದ್ದಾರೆ, ಸೆಲೆಕ್ಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಅವ್ರು ಯಾರಂತ ಗೊತ್ತಿಲ್ಲ. ವಿಶೇಷ ವರ್ಗ ಅಂತ ಹಾಕಿದ್ದಾರೆ ಕೆಲವರು. ಅವ್ರು ವಿಶೇಷ ವರ್ಗ ಸೇರಿದಾರೋ ಸೇರಿಲ್ಲ ಅದು ಗೊತ್ತಿಲ್ಲ. ಆದ್ರೂ ಅವರು ವಿಶೇಷ ವರ್ಗ ಅಂತ ಹಾಕ್ಬಿಟ್ಟಿದ್ದಾರೆ. ಆದ್ರೂ ಈ ಥರ ಭಾಳ ಹಗರಣ ಆಗಿದೆ. ಬಡ ಮಕ್ಕಳು ಚೆನ್ನಾಗಿ ಬರ್ದಿದ್ರು ಅಂತ ಹೇಳ್ತವೆ. ಮಕ್ಕಳೆಲ್ಲ ತುಂಬಾ ಬೇಜಾರಾಗ್ಬಿಟ್ಟಿದೆ. ಯಾಕಂದ್ರೆ ಕೆಲವು ಮಕ್ಕಳು 2 ದಿನ ಊಟನ ಮಾಡ್ತಾ ಇಲ್ಲ.
ಎಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ನಲ್ಲಿ ಪರೀಕ್ಷೆ ಕುಂತಿದ್ರು?
ಟೋಟಲ್ ಆಗಿ 200 ಜನ ಸೆಲೆಕ್ಟ್ ಇರ್ಬೋದು. ಅಷ್ಟು ಜನ ಕುಂತಲ್ಲಿ ಬರೀ 35 ಜನನ ಸೆಲೆಕ್ಟ್ ಮಾಡಿದ್ದಾರೆ. ನಮ್ಮ ಕೊಪ್ಪಳ ಡಿಸ್ಟಿಕ್ ಅಲ್ಲಿ 40 ಜನ ಸೆಲೆಕ್ಟ್ ಮಾಡಬೇಕಾಗಿದೆ. ಅದರಲ್ಲಿ ಕೇವಲ 35 ಜನ ಸೆಲೆಕ್ಟ್ ಮಾಡಿದ್ದಾರೆ. ಲೀಸ್ಟ್ ಸಮೇತ ಇದೆ, ಪ್ರೂಫ್ ಇದೆ. ಆದರೆ 35 ಜನ ಯಾಕೆ ಸೆಲೆಕ್ಟ್ ಮಾಡಿದ್ದಾರೆ? ಇದರಲ್ಲಿ ಮಾತ್ರ ಯಾರಂದ್ರೆ ಕೇವಲ ಬರೇ ಬೇರೆ ಇರತಕ್ಕಂಥ ವಿದ್ಯಾರ್ಥಿಗಳು ಮಾಡ್ತಾರೆ ಮಾಡಿದ್ದಾರೆ. ಈಗ ಕೆಲವರೆಲ್ಲ 8ನೇ ಕ್ಲಾಸ್ ವಿದ್ಯಾರ್ಥಿಗಳು ಬಂದು ಎಕ್ಸಾಮ್ ಬರ್ತಾರೆ. ಅರ್ಧ ಎಕ್ಸಾಮ್ ಬರ್ದ್ಬಿಟ್ಟು ತಿರ್ಗಾ ಬಂದಿದ್ದಾರೆ. ಏನಕ್ಕಂದ್ರೆ ಅವಾಗ ಗೊತ್ತಾಗಿದೆ ಅವ್ರಿಗೆಲ್ಲ ಆ ಥರ. ಅಷ್ಟುವರೆಗೆ ಅದ್ರೊಳಗೆ ಏನಂದ್ರೆ ಈ ಸಲ ಹಾಲ್ ಟಿಕೆಟಲ್ಲಿ ಫೋಟೋ ಇಲ್ಲ, ಓನ್ಲಿ ನೇಮ್ ಇದೆ. ಫೋಟೋ ಸಹಿತ ಸೀಲ್ ಇಲ್ಲ, ಏನಿಲ್ಲ. ಆದ್ರಿಂದ ಎಲ್ಲರೂ ಯಾರು ಎಕ್ಸಾಮ್ ಬರ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ ಅದರಲ್ಲಿ. ಆ ಥರ ಇದು ಇರೋದು 6ನೇ ಕ್ಲಾಸ್ ಮಾತ್ರ. 5ನೇ ಕ್ಲಾಸ್ ಪಾಸ್ ಆಗಿರ್ತಕ್ಕ ವಿದ್ಯಾರ್ಥಿಗಳು ಮಾತ್ರ ಎಕ್ಸಾಮ್ ಇರೋದು. 8ನೇ ಕ್ಲಾಸ್ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೆ.
ಏನಪ್ಪ ಅಂತಂದ್ರೆ, ಪ್ರತಿಷ್ಠಿತ ಶಾಲೆ ವಿದ್ಯಾರ್ಥಿಗಳಿಗೆ ಇವತ್ತೇನು ಕೊಪ್ಪಳ ಜಿಲ್ಲೆಯಲ್ಲಿ ಮುಖ್ಯವಾಗಿ ಗಂಗಾವತಿ, ಕಾರಟಗಿ, ಕನಕಗಿರಿ ಇವ ತಾಲೂಕುಗಳಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಷ್ಠಿತ ವಿದ್ಯಾರ್ಥಿಗಳು ಇವತ್ತೇನು ಎಕ್ಸಾಮ್ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ದೊಡ್ಡ ಮಟ್ಟದಲ್ಲಿ ದೋಖ ಆಗಿದೆ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು 3 ತಾಲೂಕುಗಳ ಗಮನ ಹರಿಸಬೇಕಾಗೈತಿ. ಯಾಕಪ್ಪ ಅಂದ್ರೆ ಎಕ್ಸಾಮ್ ಬರೆಯೋಕೆ ಹೋಗ್ಬೇಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳ ಸೈನ್ ಇರಂಗಿಲ್ಲ, ಒಂದು ಫಸ್ಟ್ ಪ್ಲಸ್ ಅದ್ರ ಜೊತೆಗೆ ಭಾವಚಿತ್ರನೂ ಇರೋದಿಲ್ಲ. ಈ ರೀತಿಯಾಗಿ ನಮಗೆ ಕಂಡು ಬಂದಿರೋದ್ರಿಂದ ಇದರಲ್ಲಿ ಆಲ್ಮೋಸ್ಟ್ ಆಲ್ ದೋಖ ಆಗಿರುವುದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಪರಿಪೂರ್ಣವಾಗಿ ಒಂದು ಪರಿಹಾರ ಕೊಡಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ಪ್ರತಿಷ್ಠಿತ ಶಾಲೆಗೆ ಸರ್ಕಾರ ಲಕ್ಷಗಟ್ಟಲೆ ಅಮೌಂಟ್ ಇವತ್ತು ಜಿಲ್ಲಾವಾರ ಬಿಡುಗಡೆ ಮಾಡ್ತಾ ಇದೆ. ಈ ಅಮೌಂಟ್ ಅನ್ನ ದೋಖ ಮಾಡ್ತಕ್ಕಂಥ ಕೆಲಸ ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೃತ್ಯದಲ್ಲಿ ಯಾರೇ ಭಾಗಿಯಿರಲಿ, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಆಗಿರಲಿ, DD ಅವರಾಗಿರಲಿ, ಬೇರೆ ಅಧಿಕಾರಿಗಳು ಯಾರೇ ಆಗಿರಲಿ, ತಹಸೀಲ್ದಾರ್ ಆಗಿರಲಿ, ಯಾರೇ ಆಗಿರಲಿ, ಇವತ್ತು ವಿದ್ಯಾರ್ಥಿಗಳಿಗೆ ಭವಿಷ್ಯ ರೂಪಿಸಿಕೊಳ್ಳೋದಕ್ಕಾಗಿ ಇಂಥ ಒಂದು ಉನ್ನತವಾಗಿರ್ತಕ್ಕಂಥ ಯೋಜನೆಗಳನ್ನು ಸರ್ಕಾರ ಜಾರಿಗೆ ಮಾಡ್ತಿದೆ. ಇಂಥ ಯೋಜನೆಗಳನ್ನ ಬಲಿಷ್ಠರಾಗಿರ್ತಕ್ಕಂಥವ್ರು ಯೂಸ್ ಮಾಡ್ಕೊಳ್ತಿದ್ದಾರೆ. ಇವತ್ತು ಕಟ್ಟ ಕಡೆಯ ವ್ಯಕ್ತಿಗಳಾಗಿರ್ತಕ್ಕಂಥ ಬಡವರಿಗೆ ತಲುಪ್ತಾ ಇಲ್ಲ. ಇವತ್ತು ದುಡಿಯುವಂಥ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಪೌರ ಕಾರ್ಮಿಕರ ಮಕ್ಕಳಿಗೆ, ಇವತ್ತು ಬಡವರಿಗೆ ಇವತ್ತು ಸಾಕಷ್ಟು ಅನ್ಯಾಯಗಳಾಗ್ತದೆ. ಇಂಥ ಮಕ್ಕಳು ಇವತ್ತು ಮುಖ್ಯವಾಹಿನಿಗೆ ಬರ್ಬೇಕಪ್ಪ ಅಂದ್ರೆ ಇಂಥ ಯೋಜನೆಗಳನ್ನು ಪಡ್ಕೊಂಡ್ರೆ ಮಾತ್ರ ಮುಖ್ಯವಾಹಿನಿಗೆ ಬರೋಕ್ಕೆ ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಕೂಡ ಅದೇ ಆಗಿತ್ತು. ಇವತ್ತು ಇಂಥ ಯೋಜನೆಗಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇವತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಕೇಳಕ್ ಹೋತಪ್ಪ ಅಂದ್ರೆ ಇದ್ರ ಬಗ್ಗೆ ಲೀಸ್ಟ್ ಕೊಡ್ರಿ, ಇದು ಯಾವ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಎಕ್ಸಾಮ್ ಬರ್ದಾರೆ, ಯಾವ ಆಧಾರದ ಮೇಲೆ ವಿದ್ಯಾರ್ಥಿಗಳನ್ನು ನೀವು ಸೆಲೆಕ್ಟೆಡ್ ಮಾಡಿದ್ದೀರಿ, ಅದನ್ನ ನಮಗೆ ಸ್ವಲ್ಪ ಯಥೇಚ್ಛವಾಗಿ ನಮಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತಂದ್ರೆ ಬೇಜವಾಬ್ದಾರಿತನವನ್ನು ವಹಿಸ್ತಾ ಇದ್ದಾರೆ ಮಾನ್ಯ ಸಂಗಪ್ಪ ಅವರು. ಇವರು ನಮ್ಮ ಮ್ಯಾನೇಜರ್ ಕೂಡ. ನಾವು ಸಾಕಷ್ಟು ಸಾರಿ ನಮ್ಮವರೆಲ್ಲ ಹೋಗಿ ಕೇಳಿದ್ದಾರೆ, ಅವರಿಗೆ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿದ್ದಾರೆ. ಅವರು ಇವತ್ತು ಒಬ್ಬ ಅಧಿಕಾರಿಗಳಾಗಿ ಹೋಗಿರ್ತಕ್ಕಂಥ ಸಾರ್ವಜನಿಕರಿಗೆ ಈಗಾಗಿದೆ ಈಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಪರಿಜ್ಞಾನ ಕೂಡ ಅವ್ರಿಗಿಲ್ಲ ಅಂತಂತಂದ್ರೆ ಅಲ್ಲಿ ಕೂಡೋದು ಯಾಕೆ? ಈ ಕೂಡಲೇ ಅವ್ರನ್ನ ವಜಾ ಮಾಡ್ತಕ್ಕಂಥ ಕೆಲಸ ಮಾಡಲಿ DC ಅವರು. ಅವ್ರ ಕಡೆ ಒಂದಿಷ್ಟು ಗಮನ ಕೊಡ್ರಿ. ಅದಲ್ಲದೆ ಬೇರೆ ರೀತಿಯಾದಂಥ ಸಾಕಷ್ಟು ಅನ್ಯಾಯಗಳನ್ನು ಈ ಇಲಾಖೆಯಲ್ಲಿ ನಡೀತಾ ಇದಾವೆ. ಇವತ್ತು ಸರ್ಕಾರ ಕೋಟಿಗಟ್ಟಲೆ ಅಮೌಂಟನ್ನು ಎಲ್ಲ ಇಲಾಖೆವಾರು ನಾವು ಖರ್ಚು ವೆಚ್ಚ ನೋಡ್ಬೇಕಪ್ಪ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ ಸಾಕಷ್ಟು ಅನುದಾನ ಬಿಡುಗಡೆ ಆಗ್ತಾ ಇದೆ. ಆ ಅನುದಾನ ಪಡೆದುಕೊಳ್ತಕ್ಕಂಥ ಪುಣ್ಯ ನಮಗಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಕಷ್ಟದಲ್ಲಿ ತೇಲ್ತಾ ಇದ್ದಾರೆ. ಇವತ್ತು ಶಾಲೆಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ. ಇವ್ರಿಗೆ ಏನಾದ್ರು ಕೇಳಕ್ ಹೋಯ್ತಪ್ಪ ಅಂತಂದ್ರೆ ಇಲ್ರಿ ಬರೋದ ಅಷ್ಟೇ, ನಾವು ಕೊಡೋದ ಅಷ್ಟೇ ಅಂತ ಹೇಳ್ತಾ ಇದಾರೆ. ಇವತ್ತು ತಂಬು ಬಂದವು, ಅದು ಬಂದವು ಅಂತ ಹೇಳ್ತಾರೆ. ಇವತ್ತು ನಮ್ಮ ಸಾಯಿನಗರ ಹಾಸ್ಟೆಲ್ ಅಲ್ಲಿ ಲಕ್ಷಾಂತರ ರೂಪಾಯಿ, ಲಕ್ಷಾನುಗಟ್ಟಲೆ ಹಗರಣ ಆಗಿದೆ. ಅದು ಫುಡ್ ವಿಷಯದಲ್ಲಿ ನಾವು ಅದ್ರ ದಾಖಲಾತಿ ಕೇಳಿದ್ವಿ, ಇನ್ನಾದ್ರೂ ಕೊಡಕ್ ರೆಡಿ ಇಲ್ಲ. ಹಾಗಾಗಿ ಇಂಥ ಏನ್ ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ ಆಗಿತ್ತು, ಗಂಗಾವತಿ ಕ್ಷೇತ್ರದಲ್ಲಿ ಆಗಿತ್ತು, ಈ ಮೂರು ಜವಳಿ ಅವಳಿ ತಾಲೂಕುಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ಪ್ರತಿಷ್ಠಿತ ಶಾಲೆ ವಿದ್ಯಾರ್ಥಿಗಳಿಗೆ ಇವತ್ತು ಸಣ್ಣ ಸಣ್ಣ ಮಕ್ಕಳು ಇವತ್ತು ಆಯ್ಕೆಯಾಗಿ ಒಂದು ಏನೋ ಬಡವರು ಕನಸು ಕಾಣ್ತಕ್ಕಂಥ ವ್ಯವಸ್ಥೆ ಇವತ್ತು ಉದ್ಭವ ಆಗೈತಿ. ಇವತ್ತು ಹಿಂದೆ ಕನಸು ಕಾಣ್ತಕ್ಕಂಥ ವ್ಯವಸ್ಥೆನೇ ಬದಲಾಗೈತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಾಗಲಿಂದ ಈಗ ಅವ್ರಿಗೆ ಕನಸು ಕಾಣ್ತಕ್ಕಂಥ ಚಿಂತನೆಗಳೇ ಬೇರೆ ಆಗ್ಯಾವ. ಇವತ್ತು ಬದಲಾಗಿಸ್ಬೇಕು. ಇವತ್ತು ದುಡ್ಡು ಕೊಟ್ಟು ಇವತ್ತು ವಿದ್ಯಾರ್ಥಿಗಳನ್ನ ಕರೆದ್ಕೊಂಡು ಪ್ರತಿಷ್ಠಿತ ಶಾಲೆ ಕಳಿಸ್ತಾ ಇದ್ದಾರೆ. ಅಂತವನ್ನು ತಡೆಗಟ್ಟತಕ್ಕಂಥ ಕೆಲಸ ಮಾಡಬೇಕು.